ವೀಕ್ಷಕರೇ, sun power studio YouTube ಚಾನಲ್ಗೆ ಸ್ವಾಗತ.
ಹಾಯ್, ಹಲೋ, ನಮಸ್ಕಾರ. Sun Power Studios YouTube channel ಎಲ್ಲ ವೀಕ್ಷಕರಿಗೂ ಸ್ವಾಗತ. ವೀಕ್ಷಕರೇ, ನಿಮಗೊಂದು ಪ್ಲೇಸ್ ತೋರಿಸ್ತೀನಿ, ಬನ್ನಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಕೊನೆಯಲ್ಲಿ ದೇವಸ್ಥಾನದ ಮುಖ್ಯಸ್ಥರು ಎಲ್ಲ ವಿವರಗಳನ್ನು ಕೊಡುತ್ತಾರೆ. ವೀಕ್ಷಕರೇ, ನೀವು ಇಲ್ಲಿ ಬಂದರೆ ನಿಮಗೆ ಕಾರು, ಬೈಕ್ ಪಾರ್ಕಿಂಗ್ ವ್ಯವಸ್ಥೆ, ಅಡುಗೆ ಮನೆ, ಉಳಿದುಕೊಳ್ಳಲು ಸ್ಥಳ, ನೀರಿನ ವ್ಯವಸ್ಥೆ ಮತ್ತು ಎಲ್ಲ ವ್ಯವಸ್ಥೆಗಳನ್ನು ಇಲ್ಲಿ ನಿಮಗೆ ಸಿಗುತ್ತದೆ. ಬನ್ನಿ ವೀಕ್ಷಕರೇ, ಇಲ್ಲಿಗೆ ನಾವು ಹೇಗೆ ಬರುವುದು ಎಂದು ತಿಳಿದುಕೊಳ್ಳೋಣ.
ಸರ್ ನಮಸ್ತೆ. ನಾವು ಕನಕಪುರದಿಂದ ಹಾಗೂ ಇಲ್ಲಾಂದರೆ ಬನಶಂಕರಿ ಸೈಡಿಂದ ಬಂದರೆ ನಾವೆಲ್ಲಿ ಇಳ್ಕೊಂಡು ಈ ಕಡೆ ಹೆಂಗೆ ಬರ್ಬೋದು ಸರ್ ನಾವು?
ಬನಶಂಕರಿಯಿಂದ ಬಂದು ರೈಸ್ ಮಿಲ್ ಅನ್ನೋ ಗೇಟಲ್ಲಿ ಇಳಿದರೆ ಎರಡು ಕಿಲೋಮೀಟರ್ ಅಂತರದಲ್ಲಿ ಆಡನಕುಪ್ಪೆ ಗ್ರಾಮದಲ್ಲಿ ಶ್ರೀ veerabhadra Swamy ದೇವಸ್ಥಾನವಿದೆ. ಅಥವಾ ಕನಕಪುರದಿಂದ ಬಂದರೂ ಕೂಡ ಒಂದು ಎರಡು ಕಿಲೋಮೀಟರ್ ಅಂತರದಲ್ಲಿ ರೈಸ್ ಮಿಲ್ ಗೇಟ್ ಸಿಗುತ್ತೆ. ಅಲ್ಲಿಂದ ಮತ್ತೆ ಎರಡು ಕಿಲೋಮೀಟ್ರ್ ಅಂದರೆ ಶ್ರೀ veerabhadra Swamy ದೇವಸ್ಥಾನ ಸಿಗುತ್ತದೆ. ಇದು ಆಡನಕುಪ್ಪೆ ಗ್ರಾಮ ಶ್ರೀ ಕ್ಷೇತ್ರ ವೀರ ಶ್ರೀ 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 veerabhadra Swamy ದೇವಸ್ಥಾನ. ಹಾಗೂ ಮಹಾವತು ಮಾವತೂರು ಡ್ಯಾಮ್ ಅಂತ ಒಂದಿದೆ. ಮುಂದೆ ಅಲ್ಲಿ ಒಂದು ಬೋರ್ ಫಾಲ್ಸ್ ಥರ ಇದೆ, ಬಟ್ ನೀರು ಇಲ್ಲಿ ಈ ಸದ್ಯದಲ್ಲಿ ನೀರಿಲ್ಲ. ಈಗ ನೋಡಿದ್ರೆ ಅದು ಫಾಲ್ಸ್ ಕೂಡ ನೋಡ್ಬೋದು. ಅಂಥ ಒಂದು ಕ್ಷೇತ್ರ ಆಡನಕುಪ್ಪೆ, ಶ್ರೀ ಆಡನಕುಪ್ಪೆ ಗ್ರಾಮದಲ್ಲಿ ಶ್ರೀ ಶ್ರೀ veerabhadra Swamy ದೇವಸ್ಥಾನ ಹಾಗೂ ಮಾವತೂರು ಒಂದು ಡ್ಯಾಮ್ ಅಂತ ಇದೆ, ಅದನ್ನು ನೋಡ್ಬೋದು.
Okay sir, thank you sir. ಬನ್ನಿ.
ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, sun power studio YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.